ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಸ್ಪೆಷಲ್ ರೆಸಿಪಿ ತೋರ್ಸಾಕತ್ತೇನೆ ರೀ. ಅದೇನಪ್ಪ ಅಂದ್ರೆ ಕಡಲೆಬೇಳೆ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಕೂಡಿಸ್ಕೊಂಡು ಒಂದು ಒಳ್ಳೆ ರೆಸಿಪಿ ತೋರ್ಸಾಕತ್ತೀನಿ ರೀ. ಇದು ಸಾಯಂಕಾಲ ಚಹಾ ಜೊತೆಗಾಗಲಿ ಅಥವಾ ಮಕ್ಕಳಿಗೆ ಬಾಕ್ಸಿಗೆ ಕಟ್ಟೋದಕ್ಕಾಗಲಿ ಭಾಳ ಅಂದ್ರೆ ಭಾಳ ಚಲೋ ಇರುತ್ತೆ. ಬರೀ ಹಂಗಿದ್ರೆ ತಡ ಯಾಕೆ, ನೋಡೋಣಂತ ರೆಸಿಪಿನ. ಮೊದಲಿಗೆ ನಾನಿಲ್ಲೊಂದು ಬೌಲ್ ತುಂಬ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡೇನಿ ರೀ. ಗ್ರಾಮ್ ಫ್ಲೋರ್ ಅಂತಾರಲ್ಲ, ಕಡಲೆಬೇಳೆ ಹಿಟ್ಟನ್ನು ಒಂದು ಬೌಲ್ ತುಂಬ ತೊಗೊಳ್ರಿ. ಮತ್ತು ಒಂದು ಚಮಚದಷ್ಟು ಅಜವಾಯಿನ್ ಒಂದು ಚಮಚದಷ್ಟು ಅಜವಾಯಿನನ್ನು ಹಾಕ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ರಿ. ಮತ್ತು ಭಾಳಷ್ಟು ಎ ಕೊತ್ತಂಬರಿ ಹಾಕ್ಕೊಳ್ರಿ. ಕೊತ್ತಂಬರಿ ಎಷ್ಟು ಹಾಕ್ಕೊಂತೀರಿ ಅಷ್ಟು ಚಲೋ. ಮತ್ತು ಒಂದು ಸ್ಪೂನಷ್ಟು ನಾನಿಲ್ಲಿ ಖಾರ, ಕೆಂಪು ಖಾರನ ಹಾಕ್ಕೊಂಡೀನಿ. ಮತ್ತೊಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಕೊಳ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನಾನು ಉಪ್ಪನ್ನು ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೆ, ಕಡ್ಡಿಬೇಳೆಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಮತ್ತೆ ನೋಡಿ, ನೀವು ಟೇಸ್ಟ್ ನೋಡಿ ಬೇಕಿದ್ರೆ ಹಾಕ್ಕೋಬೋದು. ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಯಾವ ಕಪ್ಪಿಂತ್ರ ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ರಲ್ಲ ಅದ ಕಪ್ಪಿಂತ್ರ ಎರಡು ಕಪ್ಪನಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಳ್ರಿ. ಯಾವ ಕಪ್ಪಿಂತ್ರ ತೊಗೊಂಡಿದ್ರಲ್ಲ ಕಡಲೆಬೇಳೆ ಹಿಟ್ಟನ್ನು ಅದ ಕಪ್ಪಿಂದ ಎರಡು ಕಪ್ಪನಷ್ಟು ನೀರನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪನೂ ಗಂಟು ಗಂಟು ಇರಬಾರ್ದು, ಆ ರೀತಿಯಾಗಿ ಎಲ್ಲನೂ ನಿಧಾನಕ್ಕೆ ಸೇರಿಸ್ಕೊಳ್ರಿ. ನೋಡಿರಿ, ಈ ರೀತಿ ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ರಿ. ಈಗ ನಾನೊಂದು ನಾನ್ ಸ್ಟಿಕ್ ತವಾ ತೊಗೊಂಡೇನಿ ರೀ. ಸ್ವಲ್ಪ ಇದಕ್ಕೆ ನಾನ್ ಸ್ಟಿಕ್ ತವಾನ ಬೇಕಾಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ತಳ ಹೊತ್ತು ಚಾನ್ಸಸ್ ಇರುತ್ತೆ. ಉರಿಯನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಕೈ ಒಟ್ಟ ಬಿಡಬಾರ್ದು. ಕೈ ಬಿಡಲಾರ್ದಂಗೆ ನೀವು ಇದನ್ನು ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ ಕೈ ಆಡಿಸ್ಕೊಂತ ಇರಬೇಕು. ಇಲ್ಲ ಅಂತಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತಿ. ಇದು ನಿಧಾನಕ್ಕೆ ಎಲ್ಲನೂ ಭಾಳ ಜಲ್ದಿನ ಆಗಿಬಿಡ್ತೈತಿ ರೀ. ಒಂದು ಐದು ನಿಮಿಷದೊಳಗೆ ಇದು ಗಟ್ಟಿ ಆಗಿಬಿಡ್ತೈತಿ. ನೋಡಿರಿ, ಈ ರೀತಿ ಎಲ್ಲನೂ ಈ ತಳ ಬಿಡೋಕೆ ಶುರು ಆಗ್ತೈತಲ್ಲ, ಇಷ್ಟಾದ್ರೆ ಸಾಕು, ಇಷ್ಟು ಗಟ್ಟಿ ಆದ್ರೆ ಸಾಕು. ನೋಡಿರಿ, ಈಗ ತಳ ಎಲ್ಲ ಬಿಟ್ಕೊಳಕತ್ ಬಿಡುತ್ತಲ್ಲ. ಇವಾಗ ನಾವು ಗ್ಯಾಫ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡೋಣಂತ. ಈಗ ನಾನೊಂದು ಪರಾತ ತೊಗೊಂಡೇನಿ. ಇದನ್ನು ಒಂದು ಪರಾತಕ್ಕೆ ಹಾಕ್ಕೊಂಡು ಇದನ್ನು ಚಲೋ ತಂಗ ಸ್ವಲ್ಪ ಅಗಲ ಮಾಡ್ಕೊಳ್ರಿ. ಅಗಲ ಮಾಡಿಕೊಂಡು ಆರೋದಕ್ಕೆ ಬಿಟ್ಬಿಡ್ರಿ. ಕೆಳ ಫ್ಯಾನಿನ ತೆಳಗಾದರೂ ಇಟ್ಕೊಳ್ರಿ, ಇಲ್ಲ ಒಂದು ಹತ್ತು ನಿಮಿಷ ಪೂರ್ತಿ ಆರೋದಕ್ಕಾದರೂ ಬಿಟ್ಬಿಡ್ರಿ. ಈ ರೀತಿ ಸ್ವಲ್ಪ ಅಗಲ ಮಾಡ್ಕೊಂಡ್ರಿ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಆರಿ ಬಿಡ್ತೈತಿ. ನೋಡಿರಿ, ಇದೆಲ್ಲ ಆರೈತಿ. ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿಯಾಗಿ ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ನಾನೀಗ ಗೋಧಿ ಹಿಟ್ಟನ್ನು ಹಾಕ್ಕೊತ ಹೋಗ್ತೇನೆ ನೋಡಿರಿ. ಇದು ಎಷ್ಟು ಹಿಡಿತೈತಲ್ಲ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ರಿ. ಇಷ್ಟು ಅಂತ ಏನು ಪ್ರಮಾಣ ಇಲ್ಲ. ನೀವು ಇದು ಸ್ವಲ್ಪ ಜಾಸ್ತಿ ಅಳಕ್ಕೆ ಮಾಡ್ಕೊಂಡಿದ್ರೆ ಸ್ವಲ್ಪ ಜಾಸ್ತಿ ಹಿಡಿತೈತಿ, ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ರೆ ಸ್ವಲ್ಪ ಕಡಿಮೆ ಗೋಧಿ ಹಿಟ್ಟು ಹಿಡಿತೈತಿ. ಈಗ ಇದು ಸ್ವಲ್ಪ ಗಟ್ಟಿ ಆಗೋ ತನಕ ಗೋಧಿ ಹಿಟ್ಟನ್ನು ಹಾಕ್ಕೊತ ಹೋಗ್ರಿ. ನಾನು ಉಪ್ಪು ಆಗಲೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ. ಬೇಕು ಅಂದರೆ ಈ ಗೋಧಿ ಹಿಟ್ಟು ಸೇರಿಸ್ತೀವಲ್ಲ, ಇನ್ನೊಂದು ಸ್ವಲ್ಪ ಉಪ್ಪು ಬೇಕಂದ್ರೆ ಸೇರಿಸ್ಕೊಳ್ರಿ, ಟೇಸ್ಟ್ ನೋಡಿ ಸೇರಿಸ್ಕೊಳ್ರಿ. ಒಂದು ಹತ್ತು ನಿಮಿಷ ಇದನ್ನು ಈ ರೀತಿಯಾಗಿ ಕೈ ಬಿಟ್ಬಿಡ್ರಿ. ಈಗ ಇದಕ್ಕೊಂದು ಒಳ್ಳೆ ಚಟ್ನಿ ಮಾಡಿ ತೋರಿಸ್ತೀನಿ ರೀ. ಚಟ್ನಿ ಅಂತೂ ಅದ್ಭುತವಾಗಿರ್ತೈತಿ. ಒಂದೆರಡು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ಒಂದಷ್ಟು ಪುದೀನ ಮತ್ತೊಂದಷ್ಟು ಕೊತ್ತಂಬರಿನ ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಮತ್ತೊಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ಆಮ್ಚೂರು ಪೌಡ್ರ್ ಹಾಕ್ಕೊತೀನಿ. ಒಂದು ಎರಡು ಒಣಮೆಣಸಿಕಾಯಿ, ಬ್ಯಾಡಗಿ ಮೆಣಸಿಕಾಯಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತೀನಿ. ಮತ್ತು ಮೆಣಸಿನ ಪುಡಿ ಮತ್ತು ಒಂದು ಸ್ವಲ್ಪ ಜೀರಿಗೆ ಪುಡಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಇದನ್ನು ಸಣ್ಣಾಗಿ ಮಾಡೋಂಗಿಲ್ಲ, ತರಿ ತರಿಯಾಗಿ ಮಾಡ್ಕೊಂಡು ಬರಬೇಕು. ಈ ಚಟ್ನಿ ಅಂತೂ ಈ ನಾಷ್ಟಾ ಜೊತೆಗೆ ಭಾಳ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿರಿ, ನಮ್ಮ ಚಟ್ನಿ ರೆಡಿ ಆತು. ಈಗ ಈಗ ಒಂದು ಹತ್ತು ನಿಮಿಷ ಆಯ್ತು. ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ರಿ. ಎಣ್ಣೆ ಹಚ್ಕೊಂಡು ಸ್ವಲ್ಪ ಒಂದು ಉಳ್ಳಿ ಮಾಡ್ಕೊಳ್ರಿ. ಚಪಾತಿ ಉಳ್ಳಿ ಇರುತ್ತಲ್ಲ, ಆ ರೀತಿ ಒಂದು ದೊಡ್ಡದೊಂದು ಉಳ್ಳಿ ಮಾಡ್ಕೊಳ್ರಿ. ಮಾಡಿಕೊಂಡು ಒಂದು ಸ್ವಲ್ಪ ಇದ್ರ ಮೇಲೆ ಹಿಟ್ಟನ್ನು ಹಾಕ್ಕೊಳ್ರಿ. ಚಪಾತಿ ಹಿಟ್ಟಿರುತ್ತಲ್ಲ, ಗೋಧಿ ಹಿಟ್ಟು, ಅದನ್ನು ಹಾಕ್ಕೊಂಡು ಇದನ್ನು ಲಟ್ಟಿಸ್ಕೊಳ್ರಿ. ದೊಡ್ಡದಾಗಿ ಲಟ್ಟಿಸ್ಕೊಳ್ರಿ. ಸ್ವಲ್ಪ ಬೇಕಿದ್ರೆ ಹಿಟ್ಟು ಹಚ್ಕೊಂಡನ ಲಟ್ಟಿಸ್ಕೊಳ್ರಿ. ನೋಡಿರಿ, ಇಷ್ಟು ದೊಡ್ಡದು ಲಟ್ಟಿಸ್ಕೊಂಡಿನಿ. ತೀರಾ ದಪ್ಪನೂ ಅಲ್ಲ ಮತ್ತು ತೀರಾ ಸಣ್ಣನೂ ಅಲ್ಲ, ಮೀಡಿಯಮ್ ಆಗಿ ನೀವು ಇದನ್ನು ಲಟ್ಟಿಸ್ಕೋಬೇಕು. ಮತ್ತು ಸ್ವಲ್ಪ ಚೂಪಂದು ಹಂಚಿ ಇರ್ತೈತಲ್ಲ, ಅಂಥದ್ದೊಂದು ಗ್ಲಾಸ್ ತೊಗೊಂಡು ಈ ರೀತಿ ಎಲ್ಲನೂ ಸಣ್ಣ ಸಣ್ಣದು ಹೋಳಿ ಮಾಡಿಕೊಂಡು ನಾವು ಇಟ್ಕೋಬೇಕು ನೋಡಿರಿ. ಈ ರೀತಿ ಸಣ್ಣ ಸಣ್ಣದು ಹೋಳಿ ಮಾಡ್ಕೊಳ್ರಿ. ರೌಂಡ್ ರೌಂಡ್ ಅಂತ ಪುರಿ ಪುರಿ ಆಕಾರದೊಳಗೆ ಇದನ್ನು ಕಟ್ ಮಾಡಿ ಇಟ್ಕೊಳ್ರಿ. ನೋಡಿರಿ, ತೀರಾ ದಪ್ಪನೂ ಅಲ್ಲ, ತೀರಾ ತೆಳ್ಳಗೂ ಅಲ್ಲ. ಆ ರೀತಿ ನಾನೆಲ್ಲನೂ ಈ ಒಂದು ಲೋಟ ಸಾಯದಿಂತ್ರ ಮಾಡಿ ಎಲ್ಲನೂ ಒಂದು ಕಡೆ ತೆಗೆದಿಟ್ಕೊಂಬಿಡ್ರಿ. ಈ ರೀತಿ ಒಂದು ಪ್ಲೇಟ್ ಒಳಗೆ ಇಟ್ಕೊಂಡ್ರಿ ಅಂದ್ರೆ ಇದು ಕರಿಯೋದಕ್ಕೆ ಭಾಳ ಈಸಿ ಆಕೈತಿ. ನೋಡಿರಿ, ಎಲ್ಲ ಲಟ್ಟಿಸಿ ಇಟ್ಕೊಂಬಿಡ್ರಿ ಈ ರೀತಿ. ಈಗ ಕರುಬಾಳಿಗೆ ಒಳಗೆ ಎಣ್ಣೆ ಕಾಯೋದಕ್ಕೆ ಇಟ್ಟೀನಿ ರೀ. ಎಣ್ಣೆ ಭಾಳ ಕಾದಿರಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಕಾದಿರಬೇಕು. ಉರಿಯನ್ನು ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಳ್ರಿ, ಭಾಳ ಜೋರು ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಭಾಳ ಮಸ್ತ್ ಉಬ್ತಾವ್ರಿ ಇವು. ಕಲರ್ ಅಂತೂ ಎಷ್ಟು ಚಂದ ಬರ್ತಾವೆ ಇವು ಅಂತಂದೆ ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವೆ. ನೀವು ಭಾಳ ಜೋರು ಉರಿ ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ, ಕ್ರಿಸ್ಪಿಯಾಗಿ ಕರ್ಕೊಳ್ರಿ ಇವನ್ನ. ನೋಡಿರಿ, ಸ್ವಲ್ಪ ದಪ್ಪ ಇರ್ತಾವಲ್ರಿ, ಕ್ರಿಸ್ಪಿನ ಆಗ್ತಾವೆ. ಸ್ವಲ್ಪ ನಿಧಾನಕ್ಕೆ ಕರ್ಕೊಳ್ರಿ. ಬೇಕಿದ್ರೆ ಇನ್ನೊಂದು ನಾನು ಒಂದೊಂದು ಕರೆದು ತೋರಿಸ್ತೀನಿ. ನೀವು ಒಂದೊಂದನ್ನಾದರೂ ಹಾಕ್ಕೋಬೋದು, ಎರಡು ಮೂರಾದರೂ ಹಾಕ್ಕೋಬೋದು. ನಿಮ್ದು ಬಾಣಲೆ ದೊಡ್ಡದಿತ್ತು ಅಂತಂದೆ ಅಂದ್ರೆ ಒಂದು ಮೂರು ನಾಲ್ಕು ಹಾಕ್ಕೊಂಡು ಕರಿಬೋದು. ಸಣ್ಣದಿದ್ರು ಅಂದ್ರೆ ಒಂದೊಂದು ಎರಡೆರಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕರಿಬೋದು. ಭಾಳ ರುಚಿ ಅಂದ್ರೆ ರುಚಿಯಾಗಿರ್ತಾವೆ ರೀ. ನೀವು ಸಾಯಂಕಾಲ ಚಹಾ ಜೊತೆಗೆ ಕಾಫಿ ಜೊತೆಗೆ ತಿಂದ್ರಂತೂ ಭಾಳ ಮಸ್ತ್ ಇರ್ತಾವೆ. ಇಲ್ಲಾಂದ್ರೆ ಮಕ್ಕಳಿಗೆ ಲಂಚ್ ಬಾಕ್ಸ್ ಒಳಗೆ ಬೇಕಾದ್ರೂ ನೀವು ಹಾಗೆ ಕಟ್ಟಿದ್ರಿ ಅಂದ್ರೆ ಮಕ್ಕಳಂತೂ ಭಾಳನ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಅಷ್ಟು ಒಳ್ಳೆ ರೆಸಿಪಿ ರೀ ಇದು. ನೋಡಿರಿ, ನಮ್ದು ಗೋಧಿ ಹಿಟ್ಟು ಮತ್ತು ಕಡಲೆಬೇಳೆ ಹಿಟ್ಟಿಂದ ಮಾಡಿದಂಥ ಒಂದು ರುಚಿಯಾದಂಥ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನೋಡಿರಿ, ನೀವು ಕ್ರಿಸ್ಪಿಯಾಗಿ ಇರ್ತಾವೆ, ಭಾಳ ರುಚಿ ಇರ್ತಾವೆ. ಹಂಗೆ ತಿಂದ್ರೂ ರುಚಿ ಇರ್ತಾವೆ. ಆದರೆ ಈ ಥರ ಚಟ್ನಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಅದ್ಭುತವಾದಂಥ ರುಚಿ ಆಗುತ್ತೆ ನೋಡಿರಿ. ಖಂಡಿತವಾಗ್ಲೂ ನಿಮ್ಗೆಲ್ಲರಿಗೂ ಇದು ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. Thank you.